ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿಯ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆರೋಗ್ಯ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನ್ ನಿಮ್ಮ ಪ್ರೀತಿಯ ವಿನಯ್ ದೇವರಾಜ. ದೇವರಾಜ ವ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವಾಗ ಮಡಿಕೇರಿಯಿಂದ 10 ಕಿಲೋಮೀಟರ್ ದೂರದಲ್ಲಿರುವಂತಹ ಮುತ್ತಾರ್ಮುಡಿಯಲ್ಲಿದ್ದೀವಿ. ಇಲ್ಲಿಂದ ಬಾಣತ್ತೂರು ಅಂದ್ರೆ ಕೇರಳ ಬಾರ್ಡರ್ ಬರ್ತದೆ, ಕಾಸರಗೋಡು ಕೇರಳ ಹಂಗೆ ಬರ್ತದೆ ಬಾರ್ಡರ್ ಅಲ್ಲಿ. ರಾಣಿಪುರ ಅನ್ನುವಂತ ಬೆಟ್ಟ ಕಡೆ ಹೋಗ್ತಾ ಇದೀವಿ. ಇಲ್ಲಿಂದ 76 ಕಿಲೋಮೀಟರ್ ಆಗುತ್ತೆ. ನಾವೆಲ್ಲ ಕಸಿನ್ಸ್ ಹೋಗ್ತಾ ಇರೋದು. ಟೋಟಲ್ 6 ಜನ ಇದ್ದೀವಿ. ಇನ್ನಿಬ್ರು ಇದ್ರು, ಅವ್ರದ್ದು ಅದು ಇದು ಪ್ರಾಬ್ಲಮ್ ಅಂತ ಹೇಳಿ ಬರ್ತಾ ಇಲ್ಲ. ನಾವು ಎಷ್ಟೇ ಜನ ಹೋಗ್ತಾ ಇದೀವಿ ಇವತ್ತು. ಎಲ್ಲ ಕಸಿನ್ಸ್ ಹೊಟ್ಟಿರೋದ್ರಿಂದ ತುಂಬಾ ಮಜಾ ಇರುತ್ತೆ, ತುಂಬಾ ಥ್ರಿಲ್ಲಿಂಗ್ ಆಗಿರುತ್ತೆ, ಕಾಮಿಡಿ ಇರ್ತದೆ. ಈ ವಿಡಿಯೋನ ಪೂರ್ತಿ ನೋಡಿ ಕೊನೆ ತನಕ. ಹಂಗೆ ಹೋಗ್ತಾ ಹೋಗ್ತಾ ಸಿಕ್ಕುವ. ಸೊ ನಮಗೆ 2 ರೂಟ್ ಆಗಿ ಹೋಗ್ಬೋದು, ಒಂದು ಸುಳ್ಯ ಕಡೆಯಿಂದ, ಇನ್ನೊಂದು ಭಾಗಮಂಡಲ ಕರಿಕೆ ರೋಡ್ ಆಗಿ. ಇವಾಗ ಕರಿಕೆ ರೋಡ್ ಚೂಸ್ ಮಾಡ್ಕೊಂಡಿದೀವಿ. ಫಾಲ್ಸ್ ಅದು ಇದೆಲ್ಲ ಕಾಣ್ಬೋದು ರೋಡ್ ಸೈಡ್, ನೋಡುವ ಹೇಗಿಂತ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಹೋಗ್ತಿರೋದು ಆ ರೋಡ್ ಅಲ್ಲಿ. ಡೀಸೆಲ್ ಹಾಕ್ಬೇಕೀಗ. ಹಾಯ್ ಗೈಸ್, ಎಲ್ಲ ಅಡ್ಜಸ್ಟ್ ಮಾಡಿ ಡೀಸೆಲ್ ಹಾಕೋಬೇಕೀಗ. ಎಷ್ಟು ರೂಪಾಯಿಗೆ ರಮಣಿ?
ಬರ್ನಿಂಗ್ ಅಂತೂ ಆದೆ.
1200 ಬೇಕಾಗ್ಬೋದು ಅಲ್ಲಿ. ಇದು ನೋಡಿ ಮೂರ್ನಾಡು ಟೌನ್ ಇದು. ಅಂದ್ರೆ ಬೆಳಿಗ್ಗೆ 7-8 ಗಂಟೆ ಆಗಿದೆ ಈಗ ಅಷ್ಟೇ. ಯಾವುದು ಓಪನ್ ಆಗಿಲ್ಲ, ಇನ್ನು ಓಪನ್ ಆಗ್ಬೇಕಷ್ಟೇ. ನಮ್ಮ ಡ್ರೈವರ್ ಇಲ್ಲಿದ್ದಾರೆ ನೋಡಿ, ಫುಲ್ ಡ್ರೈವಿಂಗ್ ಎಲ್ಲ ಇದೆ.
ಪಾಪ ಡ್ರೈವರ್.
ಡ್ರೈವರ್ ಸೈಲೆಂಟ್ ಆಗಿ ಗಾಡಿ ಓಡಿಸ್ತಿದ್ದಾರೆ. ಮತ್ತೆ ಇವರು ಚೇರ್ ಗರ್ಲ್ಸ್ ಇಬ್ರು. Cheer girls.
ಅವ ಕ್ಯೂಟ್ ಕ್ಯೂಟ್ ಗರ್ಲ್.
ಸೊ ನಮ್ಮ ಟೀಮಿಗೆ ಇವ್ರನ್ನೆಲ್ಲ ಹಳೆ
ಅಲ್ಲಿ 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 ವಿನಯ್ ಓಡ್ತಿದ್ದಾನೆ.
ವಿಡಿಯೋಲಿ ಇವ್ರನ್ನೆಲ್ಲ ಕಂಡಿರ್ಬೋದು. ಇವನು ಮೋನಿಶ್ ಅಂತ, ಹನಿ, ಇವಳು ಸುಜನ್ಯ, ಅವನ್ ರೋಷನ್.
ಒಂದ್ ವರ್ಷದ ಹಿಂದೆ.
ಇವರೊಬ್ರು ಹೊಸೊಬ್ರು ನೋಡಿ, ಜಸ್ವಿತ್ ಅಂತ ಇವ್ರ ಹೆಸರು ನೋಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ಇವರು BGMI ದೊಡ್ಡ ಪ್ಲೇಯರು, BGMIದು ಟಾಪ್ ಪ್ಲೇಯರು.
ID ಸಹ ಹೇಳ್ಬಿಡು, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಿದ್ದಾರೆ. ಜಸ್ವಿತ್ ಪೂಜಾರಿ
ನಮ್ಮ ಜೊತೆಗೆ ಆಡ್ತಾರೆ ಡೈಲಿ. ಹೆಂಗ್ ಆಡ್ತಾರೆ ಅಂದ್ರೆ ಸಖತ್ತಾಗಿ ಆಡ್ತಾರೆ ಮಾತ್ರ BGMI, next level. Next BGMI ಆಡುವಾಗ ಅದ್ರದ್ದು ವಿಡಿಯೋಸ್ ಎಲ್ಲ ಹಾಕ್ತೀನಿ, ನೋಡ್ತಾ ಇರಿ. ನಮ್ಮ ಜಸ್ವಿತ್ದು ಮಸ್ತ್ ಪರ್ಫಾರ್ಮೆನ್ಸ್ ಇರ್ತದೆ ಅದರಲ್ಲಿ. ಇವು ನಮ್ಮ ಸ್ಕ್ವಾಡ್ದು ಟಾಪ್ ಪ್ಲೇಯರ್, ಅದು ಇನ್ನೊಂದು ಟಾಪ್ ಪ್ಲೇಯರ್ ಅಲ್ಲಿ ಇನ್ನೊಬ್ಬ ಇದ್ದಾನೆ, ಅವ ಬಂದಿಲ್ಲ,
ಹಂಗೆ ಉದ್ರಿ ಹೋಗುವ.
ಪೇಷಂಟ್ ಆಗಿದ್ದಾನೆ.
ಅದೇ ಹಂಗೆಲ್ಲ ಉದ್ರಿ.
ಜಸ್ವಿತ್ ಅಂತ ನೆಕ್ಸ್ಟ್ ಯೂಟ್ಯೂಬ್ ಬ್ಲಾಗ್ ಮಾಡ್ತಾನೆ ಅಂತ ಈಗ ಪ್ರಿಪೇರ್ ಆಗ್ತಾ ಇದ್ದಾನೆ.
Next YouTuber coming YouTuber.
ಹೇಳಿ ಗಾಯ್ಸ್, ಏನಾರು
ಇನ್ಸ್ಟಾಗ್ರಾಮ್ ಮಿನಿ ಫಿಸ್ಟ್ ಗೊತ್ತಲ್ಲ.
ಹೆವಿ ಮಳೆ ಬರ್ತಾ ಇದೆ.
ಮೈಂಡ್ ಫಿಸ್ಟ್ ಮಿನಿ ಫಿಸ್ಟ್ ಅಂತ ಹೇಳಿದೆ.
ಭಾಗಮಂಡಲ. ಹಬ್ಬ ಸುಮಾರು ದೂರ ಬಂದ್ಮೇಲೆ ನಿಲ್ಸಿದೀವಿ ಇಲ್ಲಿ. ಏನೆಲ್ಲ ಆಯ್ತಂತೆ ಇವರಿಗೆ, ವಾಮಿಟ್ ಗಿಮಿಟ್. ಇನ್ನಷ್ಟೇ ಇರೋದು ಭಾಗಮಂಡಲಕ್ಕೆ, ಒಂದು 3-4 ಕಿಲೋಮೀಟರ್ ಇರ್ಬೋದು ಅಷ್ಟೇ. ರೆಡಿನ ಎಲ್ಲ? ಎಲ್ಲ ಓಕೆ ಅಲ್ಲ ನಿಂಗೆ? ಓಯ್,
ನಂದೇನು ಆಗಿಲ್ಲಪ್ಪ,
ಏನಾಗಿಲ್ಲ ಮುಂದಕ್ಕಾದ್ರೆ.
ಮುಂದಕ್ಕೂ ಆಗುದಿಲ್ಲ.
ಭಾಗಮಂಡಲ ರೀಚ್ ಆಯ್ತು. ಇಲ್ಲಿಂದ ರೈಟ್ ತಗೋಬೇಕು ನಾವು. Right road,
ಇದು ಇನ್ನೊಂದು ಹೊಸದಾಗ್ತಾ
left side Bhagamandala temple ಇದೆಯಲ್ಲ, ಭಾಗಮಂಡಲೇಶ್ವರ ಟೆಂಪಲ್, ಅದು ಬರ್ತದೆ. ನಾವು ಈಗ ಈ ರೋಡಲ್ಲಿ ಹೋಗ್ಬೇಕು, ಕರಿಕೆ ರೋಡ್ ಇದು. ಹಿಂಗೆ ಹೋದ್ರೆ ಭಾಗಮಂಡಲೇಶ್ವರ ಟೆಂಪಲ್, ತಲಕಾವೇರಿ. ಈ ಕಡೆ ಹೋದ್ರೆ ಕರಿಕೆ ರೋಡ್, ಪಾಣತ್ತೂರ್.
ಆ ಇನ್ನೊಂದು ಯಾವ್ದೋ ಹೋತಲ್ಲ, ಸ್ಕೈ ವಾಕ್. ಸ್ಕೈ ವಾಕ್ ಹೋತಲ್ಲ.
ಇದೇ ರೂಟಲ್ಲಿ ಹೋಗ್ತಾ ಇದೆ. ಫುಲ್ ಡಿಸ್ಕಷನ್ ಇದ್ದಾರೆ ನಮ್ಮ ಕಸಿನ್ಸ್ ಎಲ್ಲ. ಮಾತಾಡಿ.
ರೆಕಾರ್ಡ್ ಮಾಡ್ತೀನಿ ಒಂದು ಆಲೆ
ಇಲ್ಲೊಂದು ಫಾಲ್ಸ್ ಇದೆ. ಫುಲ್ ಘಾಟ್ ಸೆಕ್ಷನ್ ಅಲ್ಲಿ ಹೋಗ್ತಾ ಇದೀವಿ, ಹೋಗ್ತಾ ಇದ್ದೀವಿ ಗೈಸ್, ಹೋಗ್ತಾ ಇದ್ದೀವಿ ಫುಲ್ ಘಾಟ್ ಸೆಕ್ಷನ್ ಅಲ್ಲಿ. ನೋಡ್ತಾ ಇರ್ಬೋದು ನೀವು.
ಸರಿ ಮಾತಾಡು.
ಸರಿ ಹಂಗೆ ಮಾತಾಡೋದು ಗೊತ್ತಿಲ್ಲ ನಂಗೆ. ಓಹ್, ಎಲಿಫೆಂಟ್ ಎಲ್ಲ ಇದೆ ಅಂತೆ,
ಇದೆ.
ಆನೆ ಸಹ ಇದೆ ಅಂತೆ. ನೋಡ್ಕೊಂಡು ಹೋಗ್ಬೇಕು ಈ ರೋಡಲ್ಲಿ. ಕರಿಕೆ 23 ಕಿಲೋಮೀಟರ್. ಕರಿಕೆ ರೋಡಲ್ಲಿ ಹೋಗ್ತಾ ಇರುವಾಗ ಈ ತರ ಒಂದು ಫಾಲ್ಸ್ ಅಲ್ಲಿ ಸಿಗುತ್ತೆ. ಈ ತರ ಇದೆ ನೋಡಿ ಘಾಟ್ ಸೆಕ್ಷನ್. ಭಯ ಆಗುತ್ತೆ ಮಾತ್ರ, ಆನೆಗೇನೆ ಬಂದ್ರೆ ಏನ್ ಮಾಡೋದು. ಕಸ ಹಾಕಬಾರದು, ನಿಧಾನವಾಗಿ ಚಲಿಸಿ. ಏ ಫಾಲ್ಸ್ ಅಲ್ಲಿ ಇಳಿಬೇಡ್ರೆ, ಯಾರು ಕೊಚ್ಚೋಗ್ತೀರಾ. ಕರಿಕೆ ರೋಡಲ್ಲಿ ನೋಡಿ ಈ ತರ ಒಂದು ಅದ್ಭುತ ಫಾಲ್ಸ್ ಅಲ್ಲಿ ಸಿಗುತ್ತೆ, ಚಿಕ್ಕ ಚಿಕ್ಕದಾಗಿ ಮಸ್ತ್ ಇರುತ್ತೆ ಹೋಗ್ತಾ ಇರುವಾಗ. ಯಾರು ರೋಡ್ ಚೂಸ್ ಮಾಡೋದಾದ್ರೆ ಇದೇ ರೋಡ್ ಅನ್ನು ಚೂಸ್ ಮಾಡಿ, ಕೇರಿಯಿಂದ ಹೋಗೋರಾದ್ರೆ ಭಾಗಮಂಡಲ ಕರಿಕೆ ರೂಟ್ ಆಗಿ.
ನೋಡಿ ಹೇಗಿದೆ ಅಂತ ಬ್ಯಾಕ್ ಸೈಡ್ ಫಾಲ್ಸ್.
ಸೆಟ್ ಮಾಡಿಬಿಡ್ತು, ಅದ್ರ ಪಾಡಿಗೆ ಅದು ಹೋದೆ.
ಈ ರೋಡ್ನ ಚೂಸ್ ಮಾಡಿದ್ರೆ ನಿಮಗೆ ಬೆಸ್ಟ್, ಯಾಕಂದ್ರೆ ಹೆವಿ ಚಿಕ್ಕ ಚಿಕ್ಕ ಜರಿಗಳು ನೋಡೋಕೆ ಸಿಗುತ್ತೆ. ನೋ ಪಾರ್ಕಿಂಗ್, ವಾಹನ ನಿಲುಗಡೆ. ಓ ಇದೆ, ಇಲ್ಲಿ ಗಾಡಿ ನಿಲ್ಸೋದಕ್ಕಿಲ್ಲಂತೆ. ಸೊ ಬೇಡ, ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋಗುವ ಸುಮ್ಮನೆ, ಯಾಕೆ ತೊಂದರೆ.
ವಾವ್.
ಚಿಕ್ಕ ಚಿಕ್ಕ ಫಾಲ್ಸ್ ಮಸ್ತಾಗಿರ್ತದೆ ಈ ರೋಡಲ್ಲಿ. ಅಂದ್ರೆ ನಿಲ್ಸಕ್ಕಿಲ್ಲ, ಯಾಕಂದ್ರೆ ಕಾಡು ಪ್ರಾಣಿಗಳಿರ್ತದ, ಸುಮ್ಮನೆ ಜನಗಳಿಗೆ ತೊಂದರೆ ಕೊಡ್ತದೆ ಅಂತ. ಅರಣ್ಯ ಅಧಿಕಾರ ರೂಲ್ಸ್ ಫಾಲೋ ಮಾಡಬೇಕು. ಸೊ ಅದಕ್ಕಾಗಿ ಗಾಡಿಯಲ್ಲಿ ನಿಲ್ಸೋದು ಬೇಡ, ಹಂಗೆ ನೋಡ್ಕೊಂಡು ಹೋಗ್ತಾ ಇರುವ.
ಯಾರೋ ಹೇಳೋ ಫಾಲ್ಸೇ ಇಲ್ಲ ರೋಡ್ ಅಂತ.
ಏ ಫಾಲ್ಸ್ ಸುಮಾರಿದೆ ಮಾತ್ರ ಈ ರೋಡಲ್ಲಿ.
ಏಯ್ ತೆಗಿಬೇಡ.
ಓ ಗಾಯ್ಸ್, ಸರಿಯಾಗಿದೆ ಟರ್ನ್ ಇದು.
ಜೋರು ಮಳೆ ಬಂದು ನೀರು ಬರ್ತದೆ ಬಾಲೆ.
ಫುಲ್ ಘಾಟ್ ಸೆಕ್ಷನ್ ಅಲ್ಲ
ಇಲ್ಲ, ಇದೇನೋ ರೋಡೆಲ್ಲ
ಅಲ್ಲ, ಗಾಡಿ ಬೇರೆ ಟೈರ್ ಏನೋ ಅಪ್ಡೇಟ್ ಆಗಿದೆ. ಸುಮಾರು ದೂರ ಬಂದ್ಮೇಲೆ ಒಂದ್ ಅಂಗಡಿ ಕಾಣ್ತು ಈಗ. ಇಷ್ಟೊತ್ತು ಮಟ್ಟ ಫುಲ್ ಘಾಟ್ ಸೆಕ್ಷನ್ ಅಲ್ಲೇ ಬಂದಿದ್ದು.
ಪೊಲೀಸ್ ಸ್ಟೇಷನ್ ಇತ್ತಲ್ಲ ಕರಿಕೆಯಲ್ಲಿ.
ಕರಿಕೆ ಟೌನ್ ರೀಚ್ ಆಗಿದ್ವಿ ನೋಡಿ. 8.5 ಕಿಲೋಮೀಟರ್ ಇದೆ ಇನ್ನು. 22 ನಿಮಿಷ 21 ನಿಮಿಷ ತೋರಿಸ್ತಾ ಇದೆ. ಅಷ್ಟೇನಾಗಲ್ಲ, ಬೇಗ ರೀಚ್ ಆಗ್ತೀವಿ. ಕರಿಕೆ ಪಾಣತ್ತೂರು ಆ ಸೈಡ್ ಬಂದರೆ ಜಾಸ್ತಿಯಾಗಿ ನಿಮಗೆ ನೋಡಿ ರಬ್ಬರ್ ಬೆಳೆ ಮತ್ತು ತೆಂಗು ಆ ಥರನೇ ಜಾಸ್ತಿಯಾಗಿ ಸಿಗುತ್ತೆ ನೋಡೋಕ್ಕೆ. ಹೆವಿಯಾಗಿ ರಬ್ಬರ್ ಕಾಣ್ಬೋದು, ರಬ್ಬರ್, ಅಡಿಕೆ, ತೆಂಗು ಮತ್ತು ಕೋಕೋ ಈ ಥರ ಬೆಳೆಗಳನ್ನ ಕಾಣ್ಬೋದು ನೀವು ಈ ಕಡೆ.
ಅಣ್ಣ ಸೈಡ್ ಅಣ್ಣ.
ಓ ರಾಣಿಪುರಂ ಇಲ್ಲಿ ಬುಡಗಂಟು ಹೋಗ್ಬೋದು, ಮತ್ತೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಎಂತ ಕತೆ ಗೊತ್ತಿಲ್ಲ. ಅಲ್ಲಿ ಗಂಟೆ ಹೋಗಿ ನೋಡು, ಇಲ್ಲಿ ಗಂಟೆ ಬಂದಿದ್ದೀವಲ್ಲ. ಛೆ, ಏನ್ ಮಾಡೋ ಸೀನ್ ಗೊತ್ತಾಗ್ತಿಲ್ಲ ಇಷ್ಟು ದೂರ ಬಂದು.
ಇಲ್ಲಿಂದ ಬೇರೆ ಯಾವ್ದೋ ಪ್ಲೇಸ್ ಅಂತ ನೋಡು ಮತ್ತೆ ಟೂರಿಸ್ಟ್.
ಇನ್ನು ನೆಕ್ಸ್ಟ್ ಇಲ್ಲಿಂದ ಬೇರೆ ಯಾವ್ದಾದ್ರು ಪ್ಲೇಸ್ ಉಂಟು ನೋಡಿ ಅಲ್ಲಿಗೆ ಹೋಗ್ಬೇಕಷ್ಟೇ.
ಇಲ್ಲ ಮರ್ತುತ್ತಾ?
ಇಲ್ಲಿಂದ ರೈಟ್ ತಗೋಬೇಕು. 5 ಕಿಲೋಮೀಟರ್ ಇದೆ.
ಏ ನಿಜ ಇದೆ ರೋಡ ರಾಣಿಪುರ?
ಹಾ, ಅದೇ ರೋಡ್.
ಯಾರು ಯಾರು ಯಾರು?
ಇಲ್ಲಿಂದ ಇನ್ನೂ 2 ಕಿಲೋಮೀಟರ್ ಇದೆ. ಸರಿಯಾಗಿ ಅಪ್ಪಿದೆ ಮಾತ್ರ.
1 hour 18 minutes ಹತ್ರ.
ಅಲ್ಲಿ ಹೋದ್ಮೇಲೆ ಬಿಟ್ರೆ ಸಾಕು, ಅದೇ ಒಂದು ಖುಷಿ.
ರಾಣಿಪುರಂ ಇಂದ ಬೆಂಗಾಲ್ ಫೋರ್ಟ್.
ಇಷ್ಟು ದೂರ ಬಂದ್ಬಿಟ್ಟು ಬಿಡ್ಲಿಲ್ಲ ಅಂದ್ರೆ ಸೀನ್ ಸಿಂಗಾಪುರ್.
1.18 kilometer.
So ಮೂಡೆಲ್ಲ ಒಂದೇ ಸತಿಗೆ ಅಪ್ ಆಗ್ಬಿಡುತ್ತೆ.
1.18 ಮಾಡ್ತೀನಿ. ಅದು ಈ ಘಾಟ್ ಉಂಟು ಫೋರ್ಟ್.
ಓ, ಇದೇ ಇಲ್ಲ ಅನ್ಸುತ್ತೆ ಟಾಪ್. ಈ ಕಡೆ ಲೆಫ್ಟ್ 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 ನಿಲ್ಲು.
ಇಲ್ಲ. ಏಯ್, ಯಾವ ಸೈಡ್ ಮರಯ? ಮ್ಯಾಪ್ ನೋಡು ಫಸ್ಟ್ ಹುಚ್ಚ.
ಮ್ಯಾಪ್ ಈ ಕಡೆ ತೋರಿಸು ಲೆಫ್ಟಿಗೆ. ರಾಣಿಪುರಂ ಕ್ಲೋಸ್ ಅಂತ ಹೇಳ್ತಿದ್ದಾರೆ, ಏನ್ ಕತೆ ಗೊತ್ತಿಲ್ಲ.
ಪುನಃ ನಾಳೆ ಏಳು ಏ ಕೇಳ್ರ ಈ ವಿಡಿಯೋ.
ಕ್ಲೋಸಾ?
ഇത് ക്ലോസ് ക്ലോസ്, ഓപ്പൺ ഇല്ല.
ಇಲ್ಲಿ ಸ್ವಲ್ಪ ಮುಂದೆ ಬಿಡು ಮನೆ.
അതിന്റെ
ಬೇರೆ ಟೂರಿಸ್ಟ್ ಪ್ಲೇಸ್ ಉಂಟಾ?
വേറെ ടൂറിസ്റ്റ് പ്ലേസ് ഇവിടെ ഇല്ല.
ഇവിടെ ಇಲ್ಲ.
ആ, അങ്ങ് ആടത്തം വരെ പോ. ആടെ പോയിട്ട് ജസ്റ്റ് ഒന്ന് കറങ്ങിയിട്ട് പോന്നോ.
ಹಾ.
മുകളിലോട്ട് പോയില്ല.
ಹಾ, ಬಿಡುವ.
ആ, ആടെ ക്ലോസ്.
ಗಾರ್ಡನ್ ಉಂಟಾ?
ഏ, ആ,
ಫಾರೆಸ್ಟ್ ಗಾರ್ಡನ್ ಉಂಟಾ? ಆಡೆ
ಓ, ನೋಡಿ ಬನ್ನಲ್ಲ.
നിങ്ങൾ നോക്കിയിട്ട് വാ, പോ.
ಏನು? ಎಂತಿಗೆ ಕ್ಲೋಸ್ ಆಯ್ತು?
ನಾವು ಫಸ್ಟ್ ಹೇಳ್ತಿದ್ದಾನೆ ಮಳೆಗೆ ಹೋಗ್ತಿದ್ದೆ.
ಮಳೆಗೆರ.
ಆಗ ಮತ್ತೆ ನಾಳೆ ಬಗ್ಗೆ
ಅಯ್ಯೋ, ವೀಕೆಂಡ್ ಕ್ಲೋಸ್ ಮಾಡ್ರ.
ಮಳೆ.
ರೀಚ್ ಆಗಿದ್ದೀವಿ, ನೋಡುವ.
ಅಯ್ಯೋ, ಕಾಲ್ ಮಾಡಿ.
ಬಿಟ್ರೆ ಅದೃಷ್ಟ, ಬಿಡ್ಲಿಲ್ಲ ಅಂತ ದುರದೃಷ್ಟ. ಇಲ್ಲೇ ಎಲ್ಲ ಫೋಟೋ ತೆಗೆದು ಹೋಗ್ತಾಳವ್ರ ಸುಮಾರು ಜನ ಬಂದು. ರಾಣಿಪುರಂ ಬಂದು ಪ್ರಯೋಜನ ಆಗಿಲ್ಲ, ಹತ್ತಕ್ಕೆ ಬಿಡ್ತಾ ಇಲ್ಲ ಮೇಲೆಗೆ. ಇವಾಗ ವಾಪಸ್ ರಿಟರ್ನ್ ಹೋಗ್ತಾ ಇದೀವಿ. ಬಂದ ದಾರಿಗೆ ಸುಮ್ ಕೈಲಾಸ್ ಏನ್ ಮಾಡಕ್ಕಾಗಲ್ಲ, ಇಲ್ಲಿ ತನಕ ಬೀಳಾಕ್ತೀನಿ. ಸೊ ಬರುವಾಗ ಇನ್ಫಾರ್ಮೇಶನ್ ತಕೊಂಡ್ ಬನ್ನಿ, ಯಾಕಂದ್ರೆ ಹತ್ತಕ್ಕೆ ಬೇರೆ ಬಿಡದಿದ್ರೆ ಅಷ್ಟು ದೂರದಿಂದ ಬಂದು ಕೂಡ ವೇಸ್ಟ್ ಆಗುತ್ತೆ. ಆದ ಕಾರಣ ಬೈ ಬಾಯ್ ಎಲ್ಲರಿಗೂ, ಟೇಕ್ ಕೇರ್, ಬೈ ಬಾಯ್, ಶುಭ ದಿನ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.